Tumakuru first crime news, ಜನಪರ ನ್ಯಾಯಪರ.
ಜನವರಿ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ತುಮಕೂರು ಜಿಲ್ಲೆಯ ಹೆಗ್ಗೆರೆ ಗ್ರಾಮದ ಬಳಿ ಇರುವಂತಹ ಎಂಆರ್ಪಿಎಲ್ ಪೆಟ್ರೋಲ್ ಬ್ಯಾಂಕ್ನ ಬಳಿ ರಾತ್ರಿ ಒಂಬತ್ತು ಇಪ್ಪತ್ತರ ಸಮಯದ ಆಸುಪಾಸಿನಲ್ಲಿ ಆಂಧ್ರ ಆಂಧ್ರ ಪ್ರದೇಶದ ಲಾರಿಯೊಂದರಲ್ಲಿ ಬಂದಿದ್ದಂತಹ ಇಬ್ಬರು ವ್ಯಕ್ತಿಗಳ ನಡುವೆ ಗಲಾಟೆ ನಡೆದು, ಲಾರಿಯ ಚಾಲಕನ ಜೊತೆ ಬಂದಿದ್ದಂತಹ ವ್ಯಕ್ತಿಯು ಕ್ಷುಲ್ಲಕ ಕಾರಣಕ್ಕೆ ಆ ಚಾಲಕನ ಹೊಟ್ಟೆಗೆ ಚಾಕುವಿನಿಂದ ಎರಡು ಬಾರಿ ಹೀರಿದಿದ್ದಾನೆ ಮತ್ತು ಅಲ್ಲಿಂದ ಪರಾರಿಯಾಗಿದ್ದಾನೆ. ಅದೇ ಸಂದರ್ಭಕ್ಕೆ ಅಲ್ಲಿಗೆ ಬಂದಂತಹ ತುಮಕೂರು ನಗರದ ರೂರಲ್ ಪೊಲೀಸ್ ಸ್ಟೇಷನ್ನ ಸಬ್ ಇನ್ಸ್ಪೆಕ್ಟರ್ ಮೋಹನ್ ರವರು ತಮ್ಮದೇ ಆದ ವಾಹನದಲ್ಲಿ ಮಾರಣಾಂತಿಕ ಹಲ್ಲೆಗೆ ಒಳಗಾಗಿದ್ದ ಗಾಯಾಳುಗಳನ್ನು ಆಸ್ಪತ್ರೆಗೆ ಕಳುಹಿಸಿದ್ದರು. ತುಮಕೂರು ನಗರದ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ.